ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬ ವಿಶಿಷ್ಟವಾಗಿದೆ, ಏಕೆಂದರೆ ಆ್ಯಪಲ್ ತನ್ನ iPhone sixteen series launch ಮಾಡ್ತಾ ಇದೆ. ಆ್ಯಪಲ್ ತನ್ನ ವಿಶೇಷ ಇವೆಂಟ್ ಗ್ಲೋ ಟೈಮ್ನಲ್ಲಿ iPhone sixteen ಸೀರೀಸ್ನ ನಾಲ್ಕು ಮೊಬೈಲ್ಗಳು ಲಾಂಚ್ ಮಾಡ್ತಾ ಇದೆ. ಅವು ಯಾವ ಯಾವ ಅಂದರೆ iPhone sixteen, iPhone sixteen plus, iPhone sixteen Pro, iPhone sixteen Pro Max ಮತ್ತು ಅದರ ಜೊತೆಗೆ Apple Watch Series ten, Apple AirPods four ಮತ್ತು ಇತರೆ ಡಿವೈಸ್ಗಳು ಆ್ಯಪಲ್ ಲಾಂಚ್ ಮಾಡ್ತಾ ಇದೆ. ಈ ನಾಲ್ಕು ಮೊಬೈಲ್ನಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಮೊಬೈಲ್ ಸರಿ ಬರುವಂತೆ ಆ್ಯಪಲ್ ಅವರು ಸೀರೀಸ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈ ಸೀರೀಸ್ನಲ್ಲಿ ಹೈಲೈಟ್ಸ್ ಅಂದರೆ ಪ್ರೋ ಮಾದರಿಗಳು. ಈ iPhone sixteen ಸೀರೀಸ್ನಲ್ಲಿ ಹೊಸದಾಗಿ ಪರಿಚಯಿಸಿರೋದು ಎ ಏಯ್ಟೀನ್ ಚಿಪ್ ಸೆಟ್. ಇದು ಐಫೋನನ್ನು ಇನ್ನೂ ವೇಗವಾಗಿಸಲು ಗೇಮಿಂಗ್ ಮತ್ತು ತಂತ್ರಜ್ಞಾನ ಪ್ರಿಯರಿಗೆ ಸೂಕ್ತವಾಗಿದೆ. ಪ್ರೋ ಮಾಡೆಲ್ಗಳಲ್ಲಿ ಎ ಏಯ್ಟೀನ್ ಪ್ರೋ ಚಿಪ್ ಬಳಕೆ ಆಗಿದೆ. ಇದರಿಂದ ತಂತ್ರಜ್ಞಾನ ಪ್ರಿಯರಿಗೆ ತುಂಬ ದೊಡ್ಡ ಸಂತೋಷ ಆಗೋದು ಗ್ಯಾರಂಟಿ. ನಾವು iPhone sixteen ಸೀರೀಸ್ನ ಕ್ಯಾಮ್ರಾಕ್ಕೆ ಬಂದರೆ, ಪ್ರೋ ಮಾಡೆಲ್ಗಳಲ್ಲಿ ಕ್ಯಾಮ್ರಾ ಕ್ವಾಲಿಟಿ ಅಪ್ಡೇಟ್ ಮಾಡಲಾಗಿದೆ. Forty eight M P ultra wide lens ಮತ್ತು ಫೈವ್ ಎಕ್ಸ್ ಆಪ್ಟಿಕಲ್ ಜೂಮ್ನೊಂದಿಗೆ ಅತ್ಯುತ್ತಮ ವಿಜುವಲ್ ಅನುಭವ ನೀಡುತ್ತದೆ. ನಿಮಗೆ ಒಳ್ಳೆಯ ಫೋಟೋಸ್ಗಳನ್ನು ಪಡೆಯಲು ಇದು ಸಹಾಯ ಮಾಡುತ್ತದೆ. ಮತ್ತು ಸಿಕ್ಸ್ಟೀನ್ ಸೀರೀಸ್ನ ಬ್ಯಾಟ್ರಿಗೆ ಬಂದರೆ, ಫೋರ್ಟಿ ವೋಲ್ಟ್ ವೈರ್ಡ್ ಚಾರ್ಜಿಂಗ್ ಮತ್ತು ಟ್ವೆಂಟಿ ವೋಲ್ಟ್ ವೈರ್ಲೆಸ್ ಚಾರ್ಜಿಂಗ್ ಜೊತೆ ನಿಮ್ಮ ಮೊಬೈಲ್ ವೇಗವಾಗಿ ಚಾರ್ಜ್ ಆಗುತ್ತದೆ. ಮತ್ತು ಡಿಸ್ಪ್ಲೇಗೆ ಬಂದರೆ, iPhone sixteen ಪ್ರೋನಲ್ಲಿ ಆರು ಪಾಯಿಂಟ್ ಮೂರು ಇಂಚು ಮತ್ತು iPhone sixteen Pro ಮ್ಯಾಕ್ಸ್ನಲ್ಲಿ ಆರು ಪಾಯಿಂಟ್ ಒಂಬತ್ತು ಇಂಚು ದೊಡ್ಡ ಡಿಸ್ಪ್ಲೇ ಇರುತ್ತದೆ. ಇದು ವಿಡಿಯೋ ವೀಕ್ಷಣೆ ಮತ್ತು ಗೇಮಿಂಗ್ ಪ್ರಿಯರಿಗೆ ತುಂಬ ಸೂಕ್ತವಾಗಿದೆ. ಐಫೋನ್ ಜೊತೆ ಆಪಲ್ ಹೊಸ ವಾಚ್ ಸೀರೀಸ್ ಟೆನ್ ಅನ್ನು ಕೂಡ ಲಾಂಚ್ ಮಾಡಿದೆ. ಈ ಸೀರೀಸ್ನಲ್ಲಿ ಹೊಸ ಹೆಲ್ತ್ ಮಾನಿಟರಿಂಗ್ ಮತ್ತು ಸುಧಾರಿತ ವಿನ್ಯಾಸವುಳ್ಳ ಫೀಚರ್ಗಳು ಇದೆ. ವರದಿಯ ಪ್ರಕಾರ ಭಾರತದಲ್ಲಿ iPhone sixteen ಸೀರೀಸ್ನ ಪ್ರೀ ಬುಕಿಂಗ್ ಸೆಪ್ಟೆಂಬರ್ ಹದಿಮೂರರಿಂದ ಸ್ಟಾರ್ಟ್ ಆಗಲಿದೆ. ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಆಪಲ್ ಸ್ಟೋರ್ ಅಥವಾ ಇನ್ನಿತರ ಮೊಬೈಲ್ ಶಾಪ್ನಲ್ಲಿ iPhone sixteen ಸೀರೀಸ್ ಸಿಗುವ ಸಾಧ್ಯತೆ ಇದೆ. iPhone sixteen ಸೀರೀಸ್ನ ಪ್ರೈಸಿಂಗ್ಗೆ ಬಂದರೆ, iPhone sixteen ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆ, iPhone sixteen ಪ್ಲಸ್ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆ, iPhone sixteen Pro ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಕ್ಕೆ, iPhone sixteen Pro Max ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆ ಲಭ್ಯವಾಗುತ್ತದೆ. ಮತ್ತು ಭಾರತದಲ್ಲಿ ಕೇಂದ್ರ ಬಜೆಟ್ ಆದ ನಂತರ iPhone ಫಿಫ್ಟೀನ್ ಸೀರೀಸ್ಗಳ ಮೊಬೈಲ್ನಲ್ಲಿ ಪ್ರೈಸ್ ಇಳಿಕೆ ಆಗಿದೆ. ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರಕ್ಕೆ ಸಿಗ್ತಾ ಇದೆ iPhone ಫಿಫ್ಟೀನ್ ಈಗ ಎಪ್ಪತ್ತೊಂಬತ್ತು ಸಾವಿರದ ಆರುನೂರಕ್ಕೆ ಸಿಗ್ತಾ ಇದೆ. ಎಂಬತ್ತೊಂಬತ್ತು ಸಾವಿರದ ಒಂಬೈನೂರಕ್ಕೆ ಸಿಗ್ತಾ ಇದೆ iPhone ಫಿಫ್ಟೀನ್ ಪ್ಲಸ್ ಈಗ ಎಂಬತ್ತೊಂಬತ್ತು ಸಾವಿರದ ಆರುನೂರಕ್ಕೆ ಸಿಗ್ತಾ ಇದೆ. iPhone ಫಿಫ್ಟೀನ್ ಪ್ರೋನಲ್ಲಿ ಐದು ಸಾವಿರದ ಒಂದುನೂರರಷ್ಟು ಪ್ರೈಸಿಂಗ್ ಕಡಿಮೆ ಆಗಿದೆ. ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರಕ್ಕೆ ಸಿಗೋದು ಈಗ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರಕ್ಕೆ ಸಿಗ್ತಾ ಇದೆ ಮತ್ತು ಒಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಒಂಬೈನೂರಕ್ಕೆ ಸಿಗ್ತಾ ಇದೆ. iPhone ಫಿಫ್ಟೀನ್ Pro Max ಈಗ ಒಂದು ಲಕ್ಷ ಐವತ್ನಾಲ್ಕು ಸಾವಿರಕ್ಕೆ ಸಿಗ್ತಾ ಇದೆ. ಅಂದರೆ ಐದು ಸಾವಿರದ ಒಂಬೈನೂರರಷ್ಟು ಕಡಿಮೆ ಆಗಿದೆ. ಮತ್ತು ಬ್ಯಾಂಕ್ ಆಫರ್ಸ್ಗಳಿಂದ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮ್ಗಳಾದ ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಇನ್ನೂ ಹೆಚ್ಚಿನ ಡಿಸ್ಕೌಂಟ್ ಸಿಗಲಿದೆ. ಇದು ಬಜೆಟ್ ನಂತರ ಆದ ಬೆಳವಣಿಗೆ.
ಆದರೆ ಈಗ iPhone sixteen series launch ಆಗ್ತಾ ಇರೋ ಕಾರಣಕ್ಕೆ ಹಿಂದಿನ ಸೀರೀಸ್ಗಳೆಂದರೆ ಫಿಫ್ಟೀನ್ ಸೀರೀಸ್, ಫೋರ್ಟೀನ್ ಸೀರೀಸ್ ಮತ್ತು ತರ್ಟೀನ್ ಸೀರೀಸ್ ಇನ್ನೂ ಕಡಿಮೆ ದರದಲ್ಲಿ ಸಿಗುವ ಸಾಧ್ಯತೆ ಇದೆ. ನೋಡಿದಂತೆ ಈ ವರ್ಷ ಆಪಲ್ ತುಂಬ ಮುಖ್ಯವಾದ ಅಪ್ಡೇಟ್ಗಳನ್ನು ತಂದಿದೆ. iPhone sixteen ಸೀರೀಸ್ನ ಹೊಸ ಫೀಚರ್ಗಳು, ಬ್ಯಾಟ್ರಿ ಮತ್ತು ಕ್ಯಾಮ್ರಾ ಅಪ್ಗ್ರೇಡ್ಗಳೊಂದಿಗೆ ಇದು ಖಂಡಿತವಾಗಿಯೂ ಆಕರ್ಷಕವಾಗಿದೆ. ನೀವು ಹೊಸ ಐಫೋನ್ ಖರೀದಿಸಲು ಆಸಕ್ತರಿದ್ದರೆ ಈ ಹೊಸ ಫೀಚರ್ಗಳೆಲ್ಲ ನಿಮಗೆ ಸಹಾಯ ಮಾಡುತ್ತದೆ. ಇಂತಹ ಹೆಚ್ಚಿನ ತಂತ್ರಜ್ಞಾನ ಸಮಾಚಾರಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.